ಈ ನಮ್ಮ ತುಂಗಭದ್ರಾ ನದಿಯೊಳಗೆ ಆ ಕೊರ್ಲಳ್ಳಿ ಗಂಗಾಪುರ ಏರಿಯಾದೊಳಗೆ ಹಸಿರು ನೀರು ಬರ್ತಾಯಿತ್ತು. ಆ ಹಸಿರು ನೀರು ಬರೋದನ್ನು ನೀವು ಗಂಭೀರವಾಗಿ ತೊಗೊಂಡ್ರಿ, ಸಹಜವಾಗಿ ನಾವು ಗಂಭೀರವಾಗಿ ತೊಗೊಂಡಿದ್ದೀವಿ. ನಾವು ಅದು ಯಾಕಾಗುತ್ತೆ ಅನ್ನೋದನ್ನು ನೋಡಿದಾಗ ಅಲ್ಲೊಂದು ಶುಗರ್ ಫ್ಯಾಕ್ಟ್ರಿ ಇದೆ. ಆ ಶುಗರ್ ಫ್ಯಾಕ್ಟ್ರಿಯನ್ನು ಅವ್ರದ್ದೇನು ಸ್ಲಜ್ ಇದೆ, ಆ ಸ್ಲಜ್ ಬಿಡ್ತಾ ಇರೋದ್ರಿಂದ ಅದು ಆಗಿರ್ಬೋದು ಅನ್ನುವಂಥದ್ರ ಬಗ್ಗೆ ನಮಗೆ ತಕ್ಷಣದ ಇಂಪ್ರೆಷನ್ನು. ಹಾಗೆಯೇ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವ್ರದ್ದು ಅದು ಅಪ್ರಿಹೆನ್ಷನ್ ಇದೆ, ಅವ್ರದ್ದು ಅದ್ರ ಬಗ್ಗೆ ಆಗಿರ್ಬೋದೇನೋ ಅಂತ ಆತಂಕ ಇದೆ. ಅದಕ್ಕೆ 20ನೇ ತಾರೀಕಿಗೆ ನಾವು ಅವ್ರಿಗೆ ನೋಟಿಸ್ ಕೊಟ್ಟಿದ್ವಿ. Karnataka State Pollution Control Board officer, executive engineer ಅವ್ರಿಗೆ ನೋಟಿಸ್ ಕೊಟ್ಟಿದ್ದರು. ಅದರ ಜೊತೆಗೇ ಇನ್ನೂ ಮುಂದುವರೆದು ಅವ್ರಿಗೆ ಆ ಟೈಮು ಸೂಚನೆ ಕೊಟ್ಟಿದ್ವಿ, ತಕ್ಷಣ ನೀವು ಕ್ರಮ ತಗೋಬೇಕು ಅಂತೇಳಿ. ಮೀನ್ ವೈಲ್ 22ನೇ ತಾರೀಕಿಗೆ, ಅಂದರೆ ಇವತ್ತು, ಆ ವಿಜಯನಗರ ಶುಗರ್ ಪ್ರೈವೇಟ್ ಲಿಮಿಟೆಡ್ದವ್ರಿಗೆ ನಮ್ಮ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವರು prohibitory order in exercise of the powers conferred under section 32(1)(c) of Water Prevention and Control of Pollution Act 1974 and subsequent amendments, Messrs. Vijayanagara Sugars Private Limited of Gangapur village of Shirnalli village, Mundargi, is prohibited from discharging untreated trade effluent into the open area with immediate effect. Further, it is directed to remove all the sludge disposed unscientifically and prohibited from disposal of the same in the nearby water bodies and in Nala. ಅಂದರೆ ಈ ಪ್ರೊಹಿಬಿಟರಿ ಆರ್ಡರನ್ನು ಇಶ್ಯೂ ಮಾಡಿ ಅವರು ಸ್ಲಜ್ ಏನು ಬಿಡ್ತಾಯಿದ್ರು ಅನ್ಸೈಂಟಿಫಿಕಲಿ, ಆ ಸ್ಲಜ್ಜನ್ನು ಬಿಡದೇ ಇರೋ ಹಾಗೆ ಅವರಿಗೆ ತಾಕೀತು ಮಾಡಲಾಗಿದೆ. ಆಮೇಲೆ ಅವರೇನು ಅನ್ಸೈಂಟಿಫಿಕ್ಕಾಗಿ ಆ ಡಿಸ್ಪೋಸಲ್ ಮಾಡ್ತಿದ್ರಲ್ಲ ಬೇರೆ ಬೇರೆ ಅಲ್ಲೇ ನಾಲಾದ್ರೊಳಗೆ, ಕೆರೆಯೊಳಗೆ, ಅದನ್ನೆಲ್ಲ ನಿಲ್ಲಿಸುವಂಥ ಪ್ರೊಹಿಬಿಟ್ರಿ ಆರ್ಡರನ್ನು, ಅಂದರೆ ಉಗ್ರವಾಗಿರ್ತಕ್ಕಂಥ ಅಸ್ತ್ರವನ್ನು ನಮ್ಮ ಸರ್ಕಾರ ಈಗ ಕೈಗೊಂಡಿದೆ. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವರು ಆ ಮಾಹಿತಿಯನ್ನು ತಮ್ಮ ಗಮನಕ್ಕೆ ತೊಗೊಂಡು ಬರ್ತೀನಿ. 22 ಜನವರಿ 25ಕ್ಕೆ ಈ ಪ್ರೊಹಿಬಿಟ್ರಿ ಆರ್ಡರನ್ನು ಇಶ್ಯೂ ಮಾಡಲಾಗಿದೆ. ಈಗಾಗಲೇ ಅವ್ರಿಗೆ ಇದು ತಲುಪಿಸಲಾಗಿದೆ, ಅವ್ರು ಮುಟ್ಟಿದೆ. ಅವರು ಅದನ್ನು ಕ್ರಮ ತಕ್ಷಣದಲ್ಲಿ ತೆಗೆದುಕೊಳ್ತೇವೆ ಅನ್ನುವಂಥ ಭರವಸೆಯನ್ನು, ಮಾತನ್ನು ನಮ್ಮ ಅಧಿಕಾರಿಗಳಿಗೆ, ಯಾರು ಅದನ್ನು ಕೊಡೋದಕ್ಕೆ ಅಲ್ಲಿಗೆ ಹೋಗಿದ್ದರು, ನಮ್ಮ ರೆವಿನ್ಯೂ ಆಫೀಸರ್ಸು ಅದನ್ನು ಸರ್ವಿಸ್ ಮಾಡೋಕ್ಕೆ ಹೋಗಿದ್ದರು, ಅವ್ರ ಎದುರಿಗೆ ಹೇಳಿದ್ದಾರೆ. ಆದರೂ ಉನ್ನತ ಸಮಿತಿಯೊಂದು ಅದನ್ನು ಅವರೆಲ್ಲ ಹಾಗೆ ಮಾಡಿದಾರೋ ಇಲ್ಲೋ ಅನ್ನೋದನ್ನು ನಾಳೆ ಇನ್ಸ್ಪೆಕ್ಷನನ್ನು ಮಾಡ್ತದೆ. ನೋಡಿರಿ, ಮೊನ್ನೆ ನಾವು ಈ ದೊಡ್ಡ ಕಂಪ್ನಿಗಳು ಏನು ಹಣಕಾಸು ಕೊಡ್ತಾಯಿದ್ರು, ಆ ಹಣಕಾಸು ಕೊಡುವಂಥ ಸಂದರ್ಭದೊಳಗೆ ಆಗ್ಬೋದಾಗಿರ್ತಕ್ಕಂಥ ಶೋಷಣೆಗಳನ್ನು ನಿಲ್ಲಿಸೋದಕ್ಕೆ ಕಾನೂನನ್ನು ಮಾಡೋದಕ್ಕೆ ಕ್ಯಾಬಿನೆಟ್ನವರು ನಿರ್ಣಯ ಮಾಡಿದ್ವಿ. ಈಗ ಮೈಕ್ರೋ ಫೈನಾನ್ಸ್, ಆಮೇಲೆ ಅನ್ರಿಕಗ್ನೈಸ್ಡ್ ಅಂದ್ರೆ RBI unrecognised finance ಕಾರ್ಪೊರೇಷನ್ಗಳದಾವೆ. ನೀವೆಲ್ಲ ನೋಡ್ತಿರ್ತೀರಿ, ವೆಂಕಟೇಶ್ವರ, ಯಲ್ಲಮ್ಮ, ದೇವ್ರು ಎಷ್ಟು ಅದಾವೆ ಅಷ್ಟು ಕಾರ್ಪೊರೇಷನ್ಗಳದಾವೆ. ಅವ್ರುಗಳನ್ನ ಈಗಾಗಲೇ ಪೊಲೀಸರಿಗೆ ವಿಶೇಷ ಅಧಿಕಾರ ಐತದ. ಅವು ಹಂಗೇನಾರ ಕಂಪ್ಲೇಂಟ್ ಬಂದ್ರೆ ಅವ್ರು ತಗೋತಾರೆ. ಆದರೆ ನಮ್ಮ ಒಂದು ವಿಶೇಷ ಚರ್ಚೆಯೊಳಗೆ ಇಂಥ ಯಾವುದೇ ಕಾರ್ಪೊರೇಷನ್ನು, ಮೈಕ್ರೋ ಇನ್ಸ್ಟಿಟ್ಯೂಷನ್ಸು, ಆಮೇಲೆ ಕೆಲವು ಹೊರಗಿನ ಇನ್ಸ್ಟಿಟ್ಯೂಷನ್ ಅದಾವೆ, ಇಲ್ಲಿ ಬಂದು ಡಿಪಾಸಿಟ್ ತಗೋತಾರೆ, ಆಮೇಲೆ ಅವರು ಹೋಗಿಬಿಡ್ತಾರೆ. ಅಂಥ ಟೈಮ್ನೊಳಗೆ ಏನು ಮಾಡಬೇಕು ಅಂಥೇಳಿ ಒಂದು ವಿಶೇಷವಾದ ಕಾನೂನನ್ನು ತರೋದಕ್ಕೆ ರಾಜ್ಯ ಸರ್ಕಾರ ಚಿಂತನೆ ಮಾಡ್ತಾಯಿದೆ. ಬಹುಶಃ ನಮ್ಮ ಈ ಬಜೆಟ್ ಅಧಿವೇಶನದೊಳಗೆ ಆ ರೀತಿಯ ಕಾನೂನನ್ನು ತರ್ತೀವಿ. ನಾನು ಇಷ್ಟೇ ಹೇಳ್ತೀನಿ, ಮೀಟರ್ ಬಡ್ಡಿ ಜನರ ಶೋಷಣೆಯನ್ನು ಸರ್ಕಾರ ಸಹಿಸೋದಿಲ್ಲ.
ಈ ಮೀಟರ್ ಬಡ್ಡಿ ಹಾಗೂ ಜನರನ್ನು ಅತಿ ಹೆಚ್ಚು ಬಡ್ಡಿ ಹಾಕಿ ಶೋಷಣೆ ಮಾಡುವಂಥವ್ರು ಏನದಾರ ಅವ್ರನ್ನ ರಾಜ್ಯ ಸರ್ಕಾರ ಮಟ್ಟ ಹಾಕ್ತದೆ. ಅದಕ್ಕೆ ಬೇಕಾಗಿರುವಂಥ ಕಾನೂನು, ಅದನ್ನು ಕಾನೂನು ಬಳಕೆ ಮಾಡುವಂಥದ್ದನ್ನು ನಮ್ಮ ಪೊಲೀಸ್ ಇಲಾಖೆ ಮಾಡ್ತದೆ. ಅದು ಗೊತ್ತಿಲ್ಲ, ಯಾಕಂದರೆ ಕಂಪ್ಲೇಂಟ್ ಕೊಡೋರು ಮುಂದೆ ಬರಬೇಕಾಗ್ತದೆ. ನಾ ಎಲ್ಲರ ರೂಮ್ನಾಗ ಕೂತ್ಕೊಂಡು ಕೇಳ್ತೀನಿ ಹೇಳ್ತೀನಿ ಅಂತ ಆಗೋದಿಲ್ಲ. ಕಂಪ್ಲೇಂಟ್ ಕೊಟ್ಟರೆ ಮುಂದಿನ ಕ್ರಮ. ಯಾರ ಮೀಟರ್ ಬಡ್ಡಿ ಹಾಕ್ಯಾರ, ನನಗೆ ಇಷ್ಟು ಅನ್ಯಾಯದ ಬಡ್ಡಿ ಹಾಕ್ಯಾರ ನೋಡ್ರಿ ಅಂತನ್ನೋರಿದ್ರೆ ಅವರು ಕಂಪ್ಲೇಂಟ್ ಕೊಡೋದಕ್ಕೆ ಯಾವ ಕಾರಣಕ್ಕೂ ಹಿಂದೆ ಮುಂದೆ ನೋಡಬಾರ್ದು. ಯಾರೂ ತಮ್ಮನ್ನು ತಾವು ಶೋಷಣೆ ಮಾಡಿಕೊಳ್ಳೋದಕ್ಕೆ ಅವಕಾಶ ಕೊಡಬಾರ್ದು. ಅಲ್ಲ, ಕಾನೂನು ಇದೆ, ಅದಕ್ಕೆ ಪೊಲೀಸರಿಗೆ ಆ ಕಾನೂನನ್ನು ಅನುಷ್ಠಾನ ಮಾಡೋದಕ್ಕೆ ಅಧಿಕಾರ ಕೊಟ್ಟಿದ್ದೇವೆ. ಅದು ಏನು ಕಾನೂನು ಪ್ರಕಾರ ಶಿಕ್ಷೆ ಮಾಡಬೇಕು, ಏನು ಮಾಡಬೇಕು, ಕ್ರಮ ತಗೋಬೇಕು, ತಗೋತಾರೆ.